ಅಲ್ಲಿ ಧರ್ಮಸ್ಥಳದ ಪೊಲೀಸಲ್ಲಿ ಪೊಲೀಸ್ ಟೀಮು ಎನ್ಕ್ವೈರಿ ಮಾಡ್ತಾ ಇದೆ ಅವನ್ ಹೆಂಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ಪಾಟ್ ಕರ್ ಹೋಗ್ತಾ ಇಲ್ಲ ಪೊಲೀಸರು ಒಂದು ಸ್ಕೆಚ್ ಹಾಕ್ಬಿಟ್ಟು ಧರ್ಮಸ್ಥಳದ್ದು ತೋರ್ಸು ಎಲ್ಲಿ ಊಟ ಹಾಕಿದ್ಯಾ ಅಂತ ಏನಕ್ಕೆ ಅಂತಂದ್ರೆ ನೀವು ಏನಕ್ಕೆ ಕೇಳ್ಬೋದು ಕೇಳ್ಬಹುದು ಕೋರ್ಟ್ ಪರ್ಮಿಷನ್ ತಗೊಂಡು ಸ್ಪಾಟ್ಗೆ ಹೋಗಿ ಎಕ್ಸಿಮಿನೇಷನ್ ಮಾಡಿದ್ರೆ ಆಯಿತು ಬಾಡೀಸ್ ರಿಕವರಿ ಆಗದೆ ಫಾರೆನ್ಸಿಕ್ ಅದು ಇದೆಲ್ಲ ಕರ್ಸ್ಕೊಂಡು ಇವರು ಅದನ್ನ ಮಾಡ್ತಾ ಇಲ್ಲ ಒಂದು ದೊಡ್ಡ ಮ್ಯಾಪ್ ಕೊಟ್ಬಿಟ್ಟು ಅವನು ಭೀಮನ್ ಕೈಕ ಇದ್ರಲ್ಲಿ ಎಲ್ಲೆಲ್ಲಿ ಊತ ಹಾಕಿದೆಯಾ ಮಾರ್ಕ್ ಮಾಡಿಕೊಡು ಅಂತ ಏನಕ್ಕೆ ಅಂತ ನೀವು ಕೇಳ್ಬೋದು ಅಥವಾ ಗೆಸ್ ಆಗಿರ್ಬೋದು ಈ ಮುಂಡೆವು ಧರ್ಮಸ್ಥಳ ಪೊಲೀಸ್ ಭ್ರಷ್ಟ ಪೊಲೀಸ್ ಅವರು ಬಾಸ್ಗೆ ದಣಿಗೆ ಸ್ಕೆಚ್ ಹಾಕಿ ಕೊಡಕ್ಕೆ ಈಗ ಎಕ್ಸ ಎಕ್ಸುಮಿಷನ್ ಮಾಡಕ್ಕೆ ಬಾಡಿನ ಐಡೆಂಟಿಫೈ ಮಾಡಿ ಜಾಗ ಕೊಟ್ಟ್ಬಿಟ್ರೆ ಎಕ್ಸುಮಿಷನ್ ಮಾಡಲೇಬೇಕು ಮಾಧ್ಯಮ ಬರ್ತದೆ ಜನ ಬರ್ತಾರೆ ಸೊ ಇಟ್ ಇಸ್ ಅಂಡರ್ಸ್ಟುಡ್ ದಣಿಗಳಿಗೆ ಕೋಳ ಹಾಕೋ ಸಮಯ ಬಂತು ಜೈಲಲ್ಲಿ ಕಂಬಿ ಎಣಿಸೋ ಸಮಯ ಬಂತು ಅಂತ ಅದನ್ನ ಮಾಡ್ತಾ ಇಲ್ಲ ಧರ್ಮಸ್ಥಳ ಪೊಲೀಸ್ ಈಡಿಯಟ್ ಸ್ಕಾಂಡ್ರಲ್ ಪೊಲೀಸವರು ಭ್ರಷ್ಟ ಅವರು ದಣಿಗಳು ಕೆಲಸ ಮಾಡ್ತಾರೆ ಕೊಲೆಗಾರ ಕೆಲಸ ಮಾಡ್ತಾರೆ ಕೊಲೆಗಾರ ಬ್ಲೂ ಪ್ರಿಂಟ್ ಮಾಡಿಕೊಡ್ತಾರೆ ಭೀಮಾ ಆಯ್ತು ನೀನ್ ಕಂಪ್ಲೇಂಟ್ ಕೊಟ್ಟಿದ್ಯಾ ಎಲ್ಲೆಲ್ಲಿ ಊತ ಹಾಕಿದ್ಯಾ ಈ ಮ್ಯಾಪ್ ಮೇಲೆ ತೋರಿಸು ಅಂತ ಏನಕ್ಕೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಲ್ಲಿ ಹೋಗಿ ಬಾಸ್ಗೆ ದನಿ ಹೇಳ್ಬಿಟ್ಟು ಒಂದು ಬಾಡಿಗಳನ್ನೆಲ್ಲ ರಾತಾರ ರಾತ್ರಿ ಗಾಯಬ್ ಮಾಡಕ್ಕೆ ಪೊಲೀಸವರೇ ಷಡ್ಯಂತ್ರ ಮಾಡಕೂತನೆ ಎಸ್ ಪಿ ಅರುಣ್ ನಿನ್ ಬಗ್ಗೆ ಏನೋ ನಂಬಿಕೆ ಇತ್ತು ಗುರು ಹ ನೀನ್ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ ಉಂಟು ತಲೆ ಮರ್ಸ್ಕೋಣ ಪ್ರಮೇಯ ಇದೆ ಅಲ್ರಿ ಯಾವ ಮುಟ್ಟಾಳ ಯಾರು ನಿಮಗೆ ಎಸ್ ಪಿ ಕೊಟ್ಟಿದ್ದು ಮಿಸ್ಟರ್ ಅರುಣ್ ನಾನು ಓದ್ದೆ ನಿಮ್ ಪೊಲೀಸರು ಎಕ್ಸಿಮೇಷನ್ ಮಾಡಕ್ಕೆ ಕೋರ್ಟ್ ಆರ್ಡರ್ ತಗೊಂಡು ಫಾರೆನ್ಸಿಕ್ ಮೆಡಿಕಲ್ ಟೀಮ್ ಪೋಸ್ಟ್ ಮಾರ್ಟಮ್ ಟೀಮ್ ವಿಡಿಯೋ ಟೀಮ್ ಐ ಮೀನ್ ಇದನ್ನ ಆ ಮಣ್ಣು ತೆಗಲಿಕ್ಕೆ ಬೇಕಾದಂತ ಟೆಕ್ನಿಕಲ್ ಫೆಲೋಸ್ ಫಾರೆನ್ಸಿಕ್ ಡಿ ಎನ್ ಎಲ್ಲ ಕರ್ಕೊಂಡು ಕೋರ್ಟ್ ಆರ್ಡರ್ ತಗೊಂಡು ಎಂಟರ್ ಏರಿಯಾನ ನ ಸೀಲ್ ಮಾಡಿ ಪಬ್ಲಿಕ್ ಮಾಡಿ ಯು ಶುಡ್ ಸ್ಟಾಪ್ ಪಬ್ಲಿಕ್ ಕಮಿಂಗ್ ಟು ಧರ್ಮಸ್ಥಳ ಎಂಟೈರ್ ಏರಿಯಾನ ಸೀಲ್ ಮಾಡಬೇಕಾಗತ್ತೆ ಅದನ್ನ ಮಾಡ್ತಾ ಇಲ್ಲ ರೇ ಮಂಗ್ಳೂರ್ ಎಸ್ ಪಿ ಒಳ್ಳೆ ಒಳ್ಳೆ ಬ್ರಸ್ಟ್ ಮುಂಡೆವನ್ನ ಬಿಟ್ಟಿದ್ಯಾ ಅಲ್ಲಿ ಹಾ ಬ್ಲೂ ಪ್ರಿಂಟ್ ಕೊಟ್ಬಿಟ್ಟು ತೋರಿಸಿ ಇಲ್ಲಿ ಏನಕ್ಕೆ ಅಲ್ಲಿ ಹೋಗಿ ದಣಿ ಹೇಳಿ ರಾತಾರಾತ್ರಿ ಎಣಗಳನ್ನ ಗಾಯ ಮಾಡಕ್ಕೆ ಹಾಲ್ಕಟ್ ಪೊಲೀಸರು ಧರ್ಮಸ್ಥಳದ ಹಾಲ್ಕಟ್ಗಳು ಏ ಆ ಏನ್ ಎಂಜಿಲ್ ಕ್ಲಾಸ್ ತಿಂದು ಜೀವನ ಮಾಡ್ತಿರೋ ಇಷ್ಟೆಲ್ಲ ಹೆಣ ಬಿದ್ದಿದೆ ಈಗಲೂ ಕೂಡ ಆ ನಿಮ್ಮ ನಿಷ್ಠೆ ಕೊಲೆಗಾರರಿಗೆ ಯಾಕ್ರೋ ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಬಿಟ್ಟು ಆ ಬಾಂಬೆಗೋ ಆ ಕಲ್ಕಟ್ಟಕ್ಕೋ ಹೋಗ್ರ ಏನ್ ಹೇಳ್ಬೇಕು ಇವ್ರಿಗೆ ವಿರ್ ಅನೇಬಲ್ ಟು ಅಂಡರ್ಸ್ಟ್ಯಾಂಡ್ ಆಮೇಲೆ ಎಸ್ ಐ ಟಿ ಮಾಡೋಣ ಅಂತಂದ್ರೆ ಈ ಸರ್ಕಾರಕ್ಕೆ ಮನಸ್ಸಿಲ್ಲ ಅವ್ರನ್ನ ಬಿಟ್ಟು ಡೀಲ್ ಮಾಡಿಸ್ತಾವ್ರೆ ಆ ಕಂಪ್ಲೇನೆಂಟ್ ಮ್ಯಾಪಲ್ ತೋರಿಸಬೇಕಂತ ಏನಕ್ಕೆ ಮ್ಯಾಪಲ್ ತೋರಿಸ್ರೆ ಮಾಡಿ ದೇ ವಾಂಟ್ ದ ಡೆಡ್ ಬಾಡೀಸ್ ಅಂಡ್ ಎನ್ಶೋರ್ ದರ್ ಇಸ್ ನೋ ಡೆಡ್ ಬಾಡಿ ಇದನ್ನ ಮಾಡ್ತಾರ ಬೇರೆ ಯಾರು ಅಲ್ಲ ಧರ್ಮಸ್ಥದ ಪೊಲೀಸ್ ಠಾಣೆಯ ಬೇವರ್ಸಿ ಪೊಲೀಸವರಲ್ಲಿ ನಿಮ್ಮ ನೀವು ಬೇವರ್ಸಿಗಳ ನನಗೆ ಹೇಳಕ್ ಯಾವುದು ಒಬ್ಬ ಲಾಯರ್ ಆಗಿ ನಿಮ್ಮನ್ನ ಬೇವರ್ಸಿ ಅಂತ ಕರೀಬೇಕಾಗಿದೆ ಧೈರ್ಯ ನಿಮಗೆ ವಿ ವಾಂಟ್ ಓಮ್ ಮಿನಿಸ್ಟರ್ ಓಮ್ ಮಿನಿಸ್ಟರ್ ಪರಮೇಶ್ವರ್ ನಿನ್ನೆ ನಿಮ್ಮನ್ನ ದಣಿ ಭೇಟಿ ಮಾಡಕ್ ಬಂದಿದ್ದಂತೆ ನಮಗಿರೋ ಮಾಹಿತಿ ಪ್ರಕಾರ ಪರಮೇಶ್ವರ್ಗೆ ಲಂಚ ಕೊಟ್ಟು ಈ ಕೇಸನ್ನ ಮುಚ್ಚಾಕಕ್ಕೆ ಪ್ರಯತ್ನ ಬೀಳ್ತಾ ಇದಾರೆ ಅಂತ ನಿಮ್ಮ ಮೇಲೆ ಆರೋಪ ಇದೆ ಮಿಸ್ಟರ್ ಓಮ್ ಮಿನಿಸ್ಟರ್ ಪರಮೇಶ್ವರ್ ನಿಮ್ಮ ಮೇಲೆ ಐನೂರು ಕೋಟಿ ಆರೋಪ ಇದೆ ವಿ ಡೋಂಟ್ ಮೈಂಡ್ ನೀವು ಕೆಲಸ ಮಾಡಿಲ್ಲ ಅಂದ್ರೆ ಆಲ್ರೆಡಿ ಆಲ್ರೆಡಿ ಡಿಜಿಪಿ ರಾಮಚಂದ್ರನ್ ಮಗಳ ಕೇಸಲ್ಲಿ ಇಪ್ಪತ್ತೈದು ಲಕ್ಷ ವರ್ಗಾವಣೆ ನೀವೇ ಮಾಡಿ ಟ್ರಸ್ಟ್ ಇಂದ ಇಡಿ ನೋಟಿಸ್ ಆಗಿದೆ ವಿ ವಿಲ್ ರೈಟ್ ಅಗೇನ್ಸ್ಟ್ ಓಮ್ ಮಿನಿಸ್ಟರ್ ಟು ಸಿಬಿಐ ಕರ್ನಾಟಕದ ಓಮ್ ಮಿನಿಸ್ಟರ್ ವಿರುದ್ಧ ಸಿಬಿಐ ಮತ್ತೆ ಇಡಿಗೆ ಬರೀತೀವಿ ವಿ ಹರ್ಡ್ ಇಟ್ ಐನೂರು ಕೋಟಿ ಆಫರ್ ಅಂತೆ ದಣಿಗಳಿಂದ ನಿನ್ನೆ ದಣಿ ಭೇಟಿ ಮಾಡಿದಾನೆ ಅಲ್ಲಯ್ಯ ಒಬ್ಬ ಆರೋಪಿ ನೀನು ನಿಂಗೆ ಭೇಟಿ ಮಾಡ್ತಾನೆ ಒಬ್ಬ ಆರೋಪ ಒತ್ತಿರೋಂತರು ಸಾವಿರಾರು ಕೊಲೆ ಮಾಡಿರೋ ಬೇಕು ನೀನ್ ಹೆಂಗೆ ಅಪಾಯಿಂಟ್ಮೆಂಟ್ ಕೊಟ್ಟೆ ಕೋಟಿ ಅಂದರೆ ಆಫರ್ ಟ್ರಸ್ಟ್ ಗೆ ಅಂತ ಯಾರೋ ಹೇಳಿದ್ರು ನನಗೆ ಗೊತ್ತಿಲ್ಲ ನಿಜನ ಸುಳ್ಳು ನೀನ್ ಹೇಳ್ಬೇಕು ಹೋಮ್ ಮಿನಿಸ್ಟರು ಓ ಮಿನಿಸ್ಟರ್ ವಿ ವಿಲ್ ರೈಟ್ ಎ ಕಂಪ್ಲೇಂಟ್ ಅಗೇನ್ಸ್ ಯು ಪರಮೇಶ್ವರ್ ನಿನ್ನ ವಿರುದ್ಧ ಕಂಪ್ಲೇಂಟ್ ಬರೀತೀವಿ ಇಷ್ಟು ದೊಡ್ಡ ಎಸ್ ಐ ಟಿ ಫಾರಂ ಮಾಡಿಲ್ಲ ಅಲ್ಲಿರೋ ಪೊಲೀಸರು ಮಾಮಗ ಈ ತರ ಕೆಲಸ ಮಾಡ್ತಾ ಇದಾರೆ ಅವನಿಗೆ ಮ್ಯಾಪ್ ಕೊಟ್ಬಿಟ್ಟು ಎಲ್ಲಿ ಊತ ಹಾಕಿದ್ಯಾ ಕೇಳ್ತಾರೆ ಏನಕ್ಕೆ ಹೋಗಿ ದಣಿಗಳಿಗೆ ಹೇಳಿ ರಾತ ಬಾಡಿಗಳನ್ನ ಗಾಯಬ್ ಮಾಡಕ್ಕೆ ಏಯ್ ಯಾವ ಸೀಮೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀರೋ ಆಮೇಲೆ ಎಸ್ ಐ ಟಿ ಯಾಕೆ ಮಾಡ್ತಾ ಇಲ್ಲ ಎಷ್ಟು ಡೀಲ್ ಆದ್ರಿ ಸರ್ಕಾರ ಸರ್ಕಾರ ಎಷ್ಟು ಸಾವಿರ ಕೋಟಿ ಡೀಲ್ ಆದ್ರಿ ದಿಸ್ ಇಸ್ ದ ಕ್ವಶನ್ ಪೀಪಲ್ ಯಾಕೆ ಕೇಳಬಾರ್ದು ಎಸ್ ಐ ಟಿ ಯಾಕೆ ಮಾಡ್ತಾ ಇಲ್ಲ ಬಡವರಿಗೋಸ್ಕರ ನ್ಯಾಯಕ್ಕೋಸ್ಕರ ಕೊಲೆ ಆರೋಪಿಗಳನ್ನ ಹಿಡಿಯೋಕೋಸ್ಕರ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ ಅವ್ರನ್ನ ರಕ್ಷಣೆ ಮಾಡಕ್ಕೋಸ್ಕರ ಯಾವ ಸೀಮೆ ಪೊಲೀಸ್ ಅವನು ಏ ಪ್ರಶಾಂತ್ ಸಬ್ ಇನ್ಸ್ಪೆಕ್ಟರ್ ಮ್ಯಾಪ್ ಹೆಂಗ್ ಕೊಟ್ಟೆ ಅವ್ರ ಕೈಗೆ ಇದೇ ರೀತಿ ನಾ ಇನ್ವೆಸ್ಟಿಗೇಷನ್ ಮಾಡೋದು ಯಾರು ಕೇಳಿದ್ದು ಯಾರೋ ಕೇಳಿದ್ದು ಮ್ಯಾಪ್ ಹೆಂಗ್ ಕೊಟ್ರೆ ಅವ್ನಿಗೆ ವಿಲ್ ರೈಟ್ ಟು ಸಿಬಿಐ ಧರ್ಮಸ್ಥಳ ಪೊಲೀಸರ ವಿರುದ್ಧ ವಿ ವಿಲ್ ರೈಟ್ ಟು ಸಿಬಿಐ ಸೌಜನ್ಯ ಕೇಸಲ್ಲಿ ಇಬ್ಬರು ಡಾಕ್ಟರ್ ರಶ್ಮಿ ಮತ್ತೆ ಇನ್ನೊಬ್ಬ ಅವನ್ ಸತ್ತೇ ಓದ್ನಂತೆ ಸತ್ತೇ ಓದ್ನಂತಲ್ವ ಸೌಜನ್ಯ ಪೋಸ್ಟ್ ಮಾರ್ಟಮ್ ಅನ್ನ ದಿಕ್ಕ ತಪ್ಪಿಸಿದ ಇಬ್ಬರು ಡಾಕ್ಟರ್ ಸಿ ಬಿ ಐ ನೋಟಿಸ್ ಹಾಕಿದೆ ಏ ಪ್ರಶಾಂತ್ ಪೊಲೀಸ್ ಇನ್ಸ್ಪೆಕ್ಟರ್ ಜೈಲಿಗೆ ಹೋಗ್ತೀಯ ಉಚ್ಚಾಟ ಮೆರೆದ್ರ ಅಲ್ರಿ ಎಸ್ ಪಿ ಅರುಣ್ ಕುಮಾರ್ ನಿಮ್ ಬಗ್ಗೆ ಗೌರವ ಇತ್ತು ನೀವ್ ಯಾಕಡೆ ಹಂಗೇಳ್ತಾ ಇದ್ದೀರಾ ಯಾಕಡೆ ಅವನು ಓಡೋಕ್ತಾನೆ ಅವನ್ ಯಾಕಡೆ ಓಡಕ್ತಾನೆ ಕಂಪ್ಲೇಂಟ್ ಕಂಪ್ಲೇನೆ ಓಡಕ್ತಾನೆ ನಾನ್ ನಿಮ್ಮನ್ ಕೇಳಬೇಕು ರೇ ಅರುಣ್ ಕುಮಾರ್ ಎಸ್ ಪಿ ಎಸ್ ಐ ಟಿ ಯಾಕೆ ಡಿಲೇ ಆಗ್ತಾ ಇದೆ ಸರ್ಕಾರ ಯಾಕೆ ಇವಾಗ ನಿಮ್ಮೇಲೆ ಆರೋಪ ಇದೆ ಅರುಣ್ ಕುಮಾರ್ಗೂ ಕೂಡ ಐನೂರು ಕೋಟಿ ಆಫರ್ ಇದೆ ಎಸ್ ಪಿಗೆ ಗೆ ಅಂತ ನೀವ್ ಹೇಳ್ಬೇಕು ಆಫರ್ ಕೊಟ್ಟವರ ಇಲ್ಲ ಆಫರ್ ಕೊಟ್ಟಿಲ್ಲ ಅಂದ್ರೆ ಬೀಂಗ್ ಎಸ್ ಪಿ ಯು ನಾಟ್ ರೆಕಮೆಂಡೆಡ್ ದ ಗವರ್ಮೆಂಟ್ ಫಾರ್ ಎಸ್ ಐ ಟಿ ಆಮೇಲೆ ನಾನು ನಿಮಗೆ ಯಾಕೆ ಈ ವಿಚಾರ ಕೇಳ್ತಾ ಇದೀನಿ ಅಂತಂದ್ರೆ ಕರ್ನಾಟಕ ಮಹಿಳಾ ಆಯೋಗ ಎಸ್ ಪಿಗೆ ಗೆ ಎಸ್ ಐ ಟಿನ ನ ರಚನೆ ಮಾಡಬೇಕು ಸೆವೆನ್ ಡೇಸ್ ಅಲ್ಲಿ ರಿಪೋರ್ಟ್ ಕೊಡಬೇಕು ಅಂತ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು ನಿಮಗೆ ಲೆಟರ್ ಬರ್ತಿದ್ದಾರೆ ಸರ್ಕಾರಕ್ಕೆ ಕಾಪಿ ಹಾಕಿದ್ದಾರೆ ವಾಟ್ ಯು ರೈಟ್ ಆನ್ ಟು ಹೋಮ್ ಮಿನಿಸ್ಟರ್ ಗೆ ಸಿ ಎಂಗೆ ಎಸ್ ಪಿ ಅರುಣ್ ಏನ್ ಕೋರಸ್ಪಾಂಡೆನ್ಸ್ ಮಾಡಿದ್ಯಾ ಯಾಕೆ ಸುಮ್ನೆ ಯು ನಾಟ್ ರಿಟರ್ನ್ ಟು ಗವರ್ಮೆಂಟ್ ಫಾರ್ ಫಾರ್ಮಿಂಗ್ ಇನ್ ಎಸ್ ಐ ಟಿ ಎಸ್ ಐ ಟಿ ಫಾರಂ ಮಾಡಕ್ಕೆ ನಿನ್ನ ಪೊಲೀಸರ ಕೈಯಲ್ಲಿ ಆ ಮೂರ್ ಸಾವಿರ ಶವನ ತೆಗೆದು ವಿತೌಟ್ ಎ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಆ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡೋ ಕೆಪಾಸಿಟಿ ಒಬ್ಬ ಎಸ್ ಪಿ ಗಾ ನಿ ಪೊಲೀಸರ್ ಇದೆಯಾ ಇಲ್ಲ ಅಂದರೆ ಯಾಕೆ ಸುಮ್ನೆ ಇದೆಯಾ ಅಂದಲೆ ಎಸ್ ಪಿ ಗೆ ಐನೂರು ಕೋಟಿ ಆಫರ್ ಬಂದಿರೋದು ನಿಜನಾ ಪೊಲೀಸ್ ಅಂತೂ ನಿಮ್ ಧರ್ಮಸ್ಥಳ ಪೊಲೀಸ್ ಊರಬ್ಬ ಊರಬ್ಬ ನಿನ್ನೆ ಪರಮೇಶ್ವರ್ ಒಬ್ಬ ಆರೋಪಿಯನ್ನು ಭೇಟಿ ಮಾಡ್ತಾನೆ ಏಯ್ ರೇ ಪರಮೇಶ್ವರ್ ಏನ್ರಿ ಮೆಸೇಜ್ ಕೊಡ್ತಾ ಇದ್ದೀರಾ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತಾ ಇದ್ದೀರಾ ಆರ್ ಯು ಪ್ರೊಟೆಕ್ಟಿಂಗ್ ದ ಕಿಲ್ಲರ್ಸ್ ಆರ್ ಯು ಪ್ರೊಟೆಕ್ಟಿಂಗ್ ದ ಕಿಲ್ಲರ್ಸ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಯಾವ ಸೀಮೆ ನಾನು ಲಾಭ್ ಓದಿದ್ದೀನಿ ನನಗೂ ಕಾನೂನು ಗೊತ್ತಿದೆ ಕನಿಷ್ಠ ಸಿದ್ಧಾರ್ಥ ಇನ್ಸ್ಟಿಟ್ಯೂಷನ್ ನಡೆಸೋದು ರನ್ಯಾ ರಾವಂತವ್ರಿಗೆ ಬೇಕಾದಾಗ ಇಪ್ಪತ್ತೈದು ಲಕ್ಷ ಟ್ರಾನ್ಸ್ಫರ್ ಮಾಡೋದು ನಿಮಗೆ ಗೊತ್ತಿರಬಹುದು ನಮಗ ಗೊತ್ತಿದೆ ಒಬ್ಬ ಆರೋಪಿ ಹೋಮ್ ಮಿನಿಸ್ಟರ್ ಹಿಂಗ್ ಭೇಟಿ ಮಾಡ್ದ ಅಂಗರೇ ಐನೂರು ಕೋಟಿ ಆಫರ್ ಹೋಮ್ ಮಿನಿಸ್ಟರ್ ಗೆ ನಿಜನಾ ಗವರ್ಮೆಂಟ್ ಅಗೇನ್ಸ್ಟ್ ದೋಮ್ ಮಿನಿಸ್ಟರ್ ಯಾರೇ ಯಾರೇ ಟಿವಿ ಮೇಲೆ ಹೂವು ಇಟ್ಕೊಂಡ್ ಬಂದಿಲ್ಲ ಹೋಮ್ ಮಿನಿಸ್ಟರ್ ಆರ್ ಆಲ್ ಎಜುಕೇಟೆಡ್ ನಮ್ಗೆ ಲೀಗಲ್ ಪ್ರೋಸೆಸ್ ಗೊತ್ತಿದೆ ಒಬ್ಬ ಆರೋಪಿ ಕುಲ್ಲಂ ಕುಲ್ಲ ಭೇಟಿ ಮಾಡ್ತಾನೆ ಎಸ್ ಐ ಟಿ ಫಂಡ್ ಮಾಡೋಕೆ ಯೋಗ್ಯತೆ ಇಲ್ಲ ಹಂಗಾರೆ ಆರೋಪಿಗಳು ದಣಿಗಳು ಕೊಲೆ ಮಾಡಿರೋರು ಅತ್ಯಾಚಾರ ಮಾಡಿರೋದು ಸಾವಿರಾರು ಕೋಟಿ ಸರ್ಕಾರದಲ್ಲಿರೋ ಬ್ರೋಕರ್ ಕೊಟ್ಟು ಈ ಕೇಸನ್ನ ಮುಚ್ಚಾಕ್ಬೇಕು ಅಂತ ನಿಜ ಅಲ್ವಾ ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ಯಾಕೆ ಸ್ಪಾಟ್ ಯಾಕೆ ವಿಸಿಟ್ ಕೊಟ್ಟಿಲ್ಲ ವೈ ಆ ನಾಟ್ ವಿಸಿಟೆಡ್ ಧರ್ಮಸ್ಥಳ ಧರ್ಮಸ್ಥಳದ ಆ ಸ್ಟೇಷನ್ ಯಾಕೆ ಹೋಗಿಲ್ಲ ಎಲ್ಲಿ ಜವಾಬ್ದಾರಿ ಇದೆ ಪರಮೇಶ್ವರ್ ನಿಮಗೆ ಎಲ್ಲಿ ರಣ್ಯ ರಾವ್ ಅಂತ ಅಮೌಂಟ್ ಟ್ರಾನ್ಸ್ಫರ್ ಮಾಡಕ್ಕೆ ಸಮಯ